ಹುಳ ಅದಕ್ಕ ಅಡುಗೆ ನಡ್ಕೋನ್ ಬರ್ತಿತ್ತು ಒಂದು ದೈತ್ಯ ಒಂದು ಪ್ರಾಣಿ ಬಂದು ನಿಂತು ಇನ್ನೇನು ಅದಕ್ಕೆ ಹಾಕಬೇಕು ಆಗ ಹುಳ ಹೇಳ್ತಂತೆ ಒಂದು ನಿಮಿಷ ಇರಪ್ಪ ಒಂದು ಎರಡು ನಿಮಿಷ ಟೈಮ್ ಕೊಡು ಆಮೇಲೆ ಸಾಯಿಸ್ ನಾನು ನೋಡಿ ಸರಿನಾಪ್ಪ ಚಿಕ್ಕ ಹುಳ ಏನೋ ಕೇಳ್ತಾ ಇದೀಯ ಏನು ಮಾಡ್ತೀಯ ಅಂದರೆ ಆ ಹುಳ ಅಲ್ಲೇ ಬಿದ್ದು ಒಂದು ಸ್ವಲ್ಪ ಹೊರಳಾಡಿ ಆ ಕಡೆ ಈ ಕಡೆ ಪರಿಚಿಗ ನದೆಲ್ಲ ಮಾರ್ಕ್ ಮಾಡಿ ಒಂದು ದೇಹಕ್ಕೆಲ್ಲ ಒಂದು ಸ್ವಲ್ಪ ಗಾಯ ಮಾಡಿಕೊಂಡು ಈಗ ನಾನು ಸಾಯಿಸು ಅದೇ ದೈತ್ಯ ಪ್ರಾಣಿ ಹೇಳ್ತಂತೆ ಅಲ್ಲ ನನಗೆ ಮಾಡಿದ್ದೇನು ಇಷ್ಟೊತ್ತು ಅಂತ ಅದಕ್ಕೆ ಆ ಹುಳ ಹೇಳ್ತಂತೆ ನಾನು ಹೇಗಿದ್ರು ಸಾಯ್ತೀನಿ ಆದರೆ ಮುಂದಿನ ತಲೆಮಾರಿಗೆ ನಾನು ಸುಮ್ಮನೆ ಸತ್ತೆ ಅಂತ ಆಗಬಾರ್ದು ಹೋರಾಟ ಮಾಡಿದೆ ಅಂತ ಆಗ್ಬೋದು ಯಾಕೆಂದರೆ ನಾಳೆ ಬರೆಯುವ ಇತಿಹಾಸದಲ್ಲಿ ತಪ್ಪು ಮಾಡಿದವ್ರನ್ನ ಕ್ಷಮಿಸ್ಬೋದು ಮೌನವಾಗಿದ್ದವ್ರನ್ನ ಯಾರು ಕ್ಷಮಿಸೋದೇ ಇಲ್ಲ ಅಲ್ವೇ ಸಾಯಕ್ ಮುಂಚೆ ಸಾಯ್ಬಾರದ್ರಿ ಅಲ್ವೇನ್ರಿ ಪ್ರವಾಹದಲ್ಲಿ ಪಚ್ಕೊಂಡು ಹೋಗೋಕೆ ಸತ್ ಮೀನುಗಳು ಸಾಕು ಎದುರೀಜಕ್ಕೆ ಜೀವಂತವಾಗಿರ್ಬೇಕು ಮೀನುಗಳು